ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸಂಕಲ್ಪ ನ್ಯೂಸ್. ನಾನು ರೇಷ್ಮಾ. ಮೊದಲಿಗೆ ಹೆಡ್ಲೈನ್. ಲಂಚಕ್ಕೆ ಬೇಡಿಕೆ ಇಟ್ಟ ಧಾರವಾಡ ತಾಲೂಕಿನ ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಸಿಬಿ ಬಲೆಗೆ. ಜಮೀನು ಎನ್ಎ ಮಾಡಿಕೊಡುವ ವಿಚಾರವಾಗಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಧಾರವಾಡ ತಾಲೂಕಿನ ಶಿವಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮನೆ ಮೇಲೆ ಸಿಬಿಐ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಶಿವಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಪುಷ್ಪಾ ಮೇದಾರ್ ಕಾರ್ಯನಿರ್ವಹಣೆ ಮಾಡುತ್ತಿದ್ದು, ಇವರು ಧಾರವಾಡ ನಗರದ ಸಪ್ತಾಪುರ ಮನೆಯ ಮೇಲೆ ಎಸಿಬಿ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಇನ್ನು ಪುಷ್ಪಾ ಅವರ ಪತಿಯ ಮೂಲಕ ಶಿವಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಮೀನು ಎನ್ಎ ಮಾಡಿಕೊಡುವ ವಿಚಾರವಾಗಿ ಸುಮಾರು 20,000 ಹಣಕ್ಕೆ ಬೇಡಿಕೆ ಇಟ್ಟಿದ್ರಂತೆ. ಗ್ರಾಮದ ಸಾಗರ್ ಹೂಗಾರ್ ಅವರಿಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದು, ಇಂದು ಹಣ ಪಡೆಯುವ ವೇಳೆ ಸಪ್ತಾಪುರ ನಗರದ ಮನೆಯಲ್ಲಿ ಎಸಿಬಿ ದಾಳಿ ನಡೆಸಿದ್ದಾರೆ. ಪುಷ್ಪಾ ಅವರು ಬೇಡಿಕೆ ಇಟ್ಟಿದ್ದ ಹಣವನ್ನ ತನ್ನ ಪತಿ ಮಹಂತೇಶ್ ಮೂಲಕ ಹಣ ಪಡೆಯುವ ವೇಳೆ ಎಸಿಬಿ ಬಲೆ ಬೀದಿದ್ದಾರೆ. ಧಾರವಾಡ ಎಸಿಬಿ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ನೇತೃತ್ವದಲ್ಲಿ ದಾಳಿ ನಡೆದಿದ್ದು, ಸದ್ಯ ಈಗ ಎಸಿಬಿ ಅಧಿಕಾರಿಗಳು ದಂಪತಿಗಳಿಬ್ಬರನ್ನ ಸಪ್ತಾಪುರ ಮನೆಯಿಂದ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ.
ಗಂಡನ ಹತ್ರ ಗಂಡ ಇಬ್ಬರು ಅವರಿಬ್ಬರು ಮಧ್ಯೆ ಹತ್ರ ಬೇಕಾದ್ರೆ ಈ ಕಡೆಯಿಂದ ಹತ್ತ ಇವರು ಒಬ್ಬ ಉಗಾರ್ ಅಂತೇಳಿ ಹುಬ್ಳಿ ಡೆವಲಪರ್ ಅವ್ರ ಕಡೆಯಿಂದ ಅವ್ರದ್ದು ಇದಾಗಿತ್ತು, NAB ಪ್ಲಾಟ್ಗೆ ಸರ್ವೆ ಲೆಟರ್ ಕೊಡಬೇಕಿತ್ತು. ಅದಕ್ಕೆ 20,000.
ನಿಮ್ಮ ಸಮಸ್ಯೆಗೆ ನಮ್ಮ ಧ್ವನಿ Sankalpa news. Bureau report Manjunath, Sankalpa news, Dharwad.